ಎಲ್ಲರಿಗೂ ನಮಸ್ಕಾರ. Shanthamma Saviruchiಗೆ ಸ್ವಾಗತ. ನಾವಿವತ್ತು ಬೆರಕೆ ಸೊಪ್ಪು ಸೊಪ್ಪಿನ ಸಾರು ಮಾಡುವ ವಿಧಾನ ನೋಡೋಣ ಬನ್ನಿ ಸ್ನೇಹಿತರೆ. ಬೇಕಾಗಿರುವ ಸಾಮಗ್ರಿಗಳು: ಬೆರಕೆ ಸೊಪ್ಪು ಇಟ್ಕೊಂಡಿದ್ದೀನಿ ಸ್ನೇಹಿತರೆ ನಾನು. ಬೇಳೆ, ತೊಗರಿಬೇಳೆ, ಈರುಳ್ಳಿಗಡ್ಡೆ 2, ಟೊಮಾಟೊ 2 ಕಟ್ ಮಾಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ 10 ಹಾಕಿದ್ದೀನಿ ಸ್ನೇಹಿತರೆ. ನಾನು ಬೇಯಿಸಿಟ್ಕೊಂಡಿರೋದನ್ನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊನ ಬೇಯಿಸಿಟ್ಕೊಂಡಿದ್ದೆ ಸೊಪ್ಪು ಒಂದು ಕಡೆ. ನಾವು ತೊಗರಿಬೇಳೆ, ಬೆಳ್ಳುಳ್ಳಿನ 2 ಗಡ್ಡೆ ನಾನು ಒಂದು ಕಡೆ ಬೇಯಿಸಿಟ್ಕೊಂಡಿದ್ದೀನಿ. ಅದನ್ನು ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಒಗ್ಗರಣೆಗೆ ಮಾಡೋಣ ಅಂತ ಪಾತ್ರೆ ಇಟ್ಟಿದ್ದೀನಿ. ಅದರಲ್ಲಿ 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ದೀನಿ 1 ಸ್ಪೂನು. ಜೀರಿಗೆ ಒಂದು ಸ್ವಲ್ಪ ಹಾಕಬೇಕು ಸ್ನೇಹಿತರೆ. ನಮ್ಮ ಕಡೆ ಬೆರಕೆ ಸೊಪ್ಪು ಯಾವ ರೀತಿ ಮಾಡ್ತಾರೋ ಆ ರೀತಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ರುಬ್ಕೊತಾ ಇದ್ದೀನಿ ನಾನು ಸೊಪ್ಪನ್ನ. ಎಲ್ಲ ಕಡೆ ಮಾಡ್ತಾರೆ, ನಮ್ಮ ಕಡೆ ಯಾವ ರೀತಿ ಮಾಡ್ತಾರೋ ಆ ಥರ ತೋರಿಸ್ತಾ ಇದ್ದೀನಿ. ನಾನು ಒಗ್ಗರಣೆಗೆ ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ನೀವು ಗಟ್ಟಿಯಾಗಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರ್ತದೆ ಸ್ನೇಹಿತರೆ. ನಾವು ಬೆರಕೆ ಸೊಪ್ಪು ಹೊಲದಲ್ಲಿ ಅವಾಗ ತಾನೇ ಎಳೆ ಸೊಪ್ಪು ತಂದು ಮಾಡಿರೋದು. ಒಂದು ಸರಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ರುಚಿಯಾಗಿರ್ತದೆ. ಚೆನ್ನಾಗಿ ಕುದಿಸ್ಕೊಬೇಕು ಸ್ನೇಹಿತರೆ. ನಾನು ಸ್ವಲ್ಪ ಸೊಪ್ಪನ್ನ ಸ್ವಲ್ಪ ಬಿಸಿನೀರಿಗೆ ಹಾಕಿ ತೆಗ್ದಿರ್ತೀನಿ. ಇದು ಸ್ವಲ್ಪ ಕುದಿಸ್ಕೊಂಡ್ರೆ ಚೆನ್ನಾಗಿರ್ತದೆ. ಬೇಯಿಸಿರೋ ಬೇಳೆನೂ ಈರುಳ್ಳಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ರುಚಿಯಾಗಿರ್ತದೆ ಸ್ನೇಹಿತರೆ. ಹೆಂಗಿರ್ತದೆ ಅಂದರೆ ಹೇಳೋಕ್ಕಾಗಲ್ಲ, ಆ ರೀತಿ ಇರ್ತದೆ. ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಏನಂತ ಹೇಳಿ. ಎಲ್ಲ ಕಡೆನೂ ಮಾಡ್ತಾರೆ, ನಾವು ಒಂದ್ಸರಿ ಟ್ರೈ ಮಾಡೋಣ ಅಂತ ಬೆರಕೆ ಸೊಪ್ಪು ಸಾರು ತೋರಿಸ್ತಾ ಇದ್ದೀನಿ. ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ರುಚಿಯಾಗಿರ್ತದೆ. ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ, ತುಂಬ ರುಚಿಯಾಗಿರ್ತದೆ. ನಾನು ಮೊದಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆಯಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ನಿಮ್ಮ ಅನಿಸಿಕೆ ಹೇಳಿ. ತುಂಬ ರುಚಿಯಾಗಿರ್ತದೆ, ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ. Thank you.